ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಹೂವಿನ ಕರಗದ ಮಹೋತ್ಸವದ ಅಂಗವಾಗಿ ನಗರದ ಬಸ್ ನಿಲ್ದಾಣದ ಬಳಿ ಮೋದಿ ಬ್ರಿಗೇಡ್ ಹಾಗೂ ಬಜರಂಗದಳ ಅಭಿಮಾನಿಗಳ ಬಳಗದ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಕಾವ್ಯ ಮೆಲೋಡಿಸ್ ಕಾರ್ಯಕ್ರಮದಲ್ಲಿ ನಮ್ಮ ಶಿಡ್ಲಘಟ್ಟ ಭಾಗದವರು ನಿರ್ದೇಶನ ಮಾಡಿ ನಟಿಸಿರುವ ತದ್ವಿರುದ್ಧ ಚಿತ್ರದ ಟೀಸರ್ ಪ್ರದರ್ಶನ ಮಾಡಿ ಮಾತನಾಡಿದ ಕಲಾವಿದರಾದ ಸುಚೇಂದ್ರ ಪ್ರಸಾದ್ ಅವರು, ಶಿಡ್ಲಘಟ್ಟದ ಜನ ಶಿಡ್ಲಮರಿಗಳಿದ್ದಂತೆ. ಕನ್ನಡ ಕಟ್ಟುವ ಕೆಲಸ ಹಾಗೂ ಇಂತಹ ಧಾರ್ಮಿಕ ಕಾರ್ಯಗಳನ್ನ ಯಾವುದೇ ಜಾತಿ ಮತ ಭೇದ ಭಾವ ಇಲ್ಲದಂತೆ ಎಲ್ಲರೂ ಒಗ್ಗಟ್ಟಿನಿಂದ ಮಾಡಿ ಎಂದರು. ಈ ಅಭೂತಪೂರ್ವ ಕಾರ್ಯಕ್ರಮವನ್ನ ಬಜರಂಗದಳದ ಬಿ ವೆಂಕಟೇಶ್ ಆಯೋಜನೆ ಮಾಡಲಾಗಿದ್ದು, ಜೊತೆಯಲ್ಲಿ ಮೋದಿ ಅಭಿಮಾನಿಗಳು ಸಹ ಹಾಜರಿದ್ದು, ವೇದಿಕೆಯ ಮೇಲೆ ಮಾಜಿ ಶಾಸಕ ರಾಜಣ್ಣ, ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯ ಅಧ್ಯಕ್ಷರಾದ ದೇವರಾಜು, ಉತ್ಕರ್ಷ, ನಟ ಮುರಳೀಕುಮಾರ್, ಗುಡಹಳ್ಳಿ ಮಂಜುನಾಥ್, ಯುವ ಮುಖಂಡ ರಂಜಿತ್, ಅಶ್ವಥ್, ಕೊತ್ತನೂರು ರವಿಚಂದ್ರ, ದೇವರಾಜು, ಅಜಿತ್ ಕುಮಾರ್, ಅರ್ಚಕರಾದ ಕೃಷ್ಣಮೂರ್ತಿ ಹಾಜರಿದ್ದರು.
ಗೆಳೆಯರು, ಮಾಧ್ಯಮದ ಮಿತ್ರರು ಕನ್ನಡವನ್ನೇ ಹೊತ್ತು ಮಲಗಿದ್ದಾರೆ ಅನ್ನೋ ರೀತಿಯಲ್ಲಿ ಅನ್ನೋ ನಮ್ಮ ಈ ಸ್ನೇಹಿತರಿಗೆ ಕರೆದಾಗ ಇಲ್ಲ, ಬರೋಕ್ಕಾಗಲ್ಲ ಅಂತ ಇಲ್ಲ. ಈ ಎಲ್ಲ ಪರಿವಾರದ ಗೆಳೆಯರಿದ್ದಾರೆ. ಈ ಎಲ್ಲರೂ ಸೇರಿಕೊಂಡು ಧರ್ಮದ ಆಚರಣೆ ಅಂತಂದ್ರೆ ಯೋ ಯಹ ಧಾರ್ಯತೆ ಸಯೇವ ಧರ್ಮ ಧರ್ಮೋ ರಕ್ಷತಿ ರಕ್ಷಿತಃ. ಇದನ್ನು ಹೇಳ್ತಾರೆ, ಯಾರು ಧರ್ಮವನ್ನು ರಕ್ಷಿಸ್ತಾರೋ ಧರ್ಮ ಅವರನ್ನು ರಕ್ಷಿಸುತ್ತೆ. ಧರ್ಮ ಅಂದ್ರೆ ಬೇರೇನೂ ಇಲ್ಲ, ಯಾರು ಯಾವುದನ್ನು ಅನುಸರಿಸುತ್ತಾರೋ ಅದುವೇ ಧರ್ಮ. ನಮ್ಮ ಪೂರ್ವಿಕರು ಹಿರಿಯರೆಲ್ಲರೂ ಅದೆಷ್ಟು ಚಂದದ ಆಸ್ತಿಯನ್ನ, ಉಂಬಳಿಯನ್ನ ನಮಗಾಗಿ ಬಿಟ್ಟು ಹೋಗಿದ್ದಾರೆ. ಒಂದು ಹೂವಿನ ಕರಗ. ಇಂತಹ ಹೂವಿನ ಕರಗವನ್ನ ಭಕ್ತಿ ಭಾವ ಅಷ್ಟೇ ಅಲ್ಲದೆ ಅದರ ಮಿಂದೇಳ್ಬೇಕು ಅದರಲ್ಲಿ. ಅಂತ ಭಕ್ತಿಯನ್ನ ಆ ಭಾವದಲ್ಲಿ ಬದುಕು ಜನ್ಮ ಸಾರ್ಥಕ್ಯ ಮಾರ್ಗವೊಂದನ್ನು ಅನುಸರಿಸುವಂತ ನಮಗೆ ವೇದಾಂತ ಹೇಳ್ಕೊಡುತ್ತೆ. ನಮ್ಮ ಸಿದ್ಧಾಂತಗಳು ಏನೇ ಇರಲಿ, ವೇದಾಂತ ಸುಳ್ಳಾಗೋಲ್ಲ. ಉಪನಿಷತ್ತಲ್ಲಿರುವಂತಹ ಎಲ್ಲ ವಾಕ್ಯಗಳು ನಮಗೆ ಮನನೀಯ, ಗಮನೀಯ. ತುಂಬಾ ಭಕ್ತಿ ಭಾವದಿಂದ ನಮ್ಮ ಹಿರಿಯರು ಅವರು ಅನೂಚಾನವಾಗಿ ನಡೆದುಕೊಂಡಂತ ಒಂದು ಪದ್ಧತಿ ಏನಿದೆ, ಹೂವಿನ ಕರಗಾದಿಯಾಗಿ ಯಾವುದೇ ಆಚರಣೆ, ಯಾರು ಯಾವ ಧರ್ಮವನ್ನು ಯಾವ ಆಚರಣೆಯನ್ನು ನಂಬಿ ನಡೀತಾ ಇದ್ದಾರೆಯೋ ಅದರಿಂದ ಸೌಹಾರ್ದಕ್ಕಾಗಿ, ಅದರಲ್ಲಿರುವಂತಹ ಉಪಕ್ರಮಕ್ಕಾಗಿ ನಾವು ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ. ಶಿಡ್ಲಘಟ್ಟ ಈ ವೇದಿಕೆ ಕ್ಷಮೆ ಹೇಳಲೇಬೇಕು. ಇಂಥೆಲ್ಲ ಸಂಗತಿಗಳು ಮಾಡಬೇಕಾದಾಗ ದೇಶ ಮೊದಲು ಅನ್ನೋದು ಯೋಚನೆ ಮಾಡ್ಬೇಕು ನಾವು. ಭಾರತ ಮಾತೆ ಇಂಥ ಪುಣ್ಯಶೀಲೆ ಅನ್ನೋದಕ್ಕೆ.
ಸಂಭ್ರಮದಿಂದ ಎಲ್ಲರನ್ನೂ ಕೂಡ ಕರೆಸಿ ಈ ಒಂದು ರಸಮಂಜರಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾವಿವತ್ತು ಮ- ಆ ತಾಯಿ ಯಲ್ಲಮ್ಮ ದೇವಿನ ಕೇಳೋದಿಷ್ಟೇ, ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅಥವಾ ಎಲ್ಲರಿಗೂ ಕೂಡ ಇದು ಏನು ಶಾಂತಿ, ನೆಮ್ಮದಿ, ಮಳೆ ಬೆಳೆ ಆಗ್ಲಿ, ನಮ್ಮೆಲ್ಲ ರೈತಾಪಿ ಇರ್ಬೋದು, ಎಲ್ಲ ಕಾರ್ಮಿಕರು ಇರ್ಬೋದು, ಎಲ್ಲ ಯುವ ಶಕ್ತಿ ಇರ್ಬೋದು, ಎಲ್ಲರಿಗೂ ಶಕ್ತಿ ಕೊಟ್ಟು ಶಾಂತಿ ನೆಮ್ಮದಿಯನ್ನ ನೆಲೆಸೋಕೆ ಮಾಡಮ್ಮ ತಾಯಿ ಅಂತೇಳಿ.
ನೀವು ಹೊರಡಿ. ಹಾಗೆ ನಿಮ್ಮ ತಂತು ಸಹಿತ ಧ್ವನಿ ಮುದ್ರಣ ಯಂತ್ರ ತಗೊಂಡೋಗಿ.
ಇರ್ತಕ್ಕಂಥವ್ನು. ಸೊ ಹಾಗಾಗಿ ನಮ್ಮ ತಾಲೂಕಿನ ಜನರ ಕೃಷಿ ಸಮಸ್ಯೆಗಳೇನಿದೆ, ಏನೆಲ್ಲ ತೊಂದರೆಗಳಾಗ್ತಾ ಇದೆ, ಅದಕ್ಕೆ ಏನೆಲ್ಲ ಪರಿಹಾರಗಳನ್ನ ಕೃಷಿ ಕ್ಷೇತ್ರದಲ್ಲಿ ನಾವು ಕೊಡ್ಬೇಕನ್ನೋದ್ರ ಬಗ್ಗೆ ಸದಾ ನಿರಂತರವಾಗಿ, ನಿತ್ಯ ನಿರಂತರವಾಗಿ ಒಂದು ಚಿಂತನ ಮಂಥನವನ್ನು ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಬಹಳ ಖುಷಿ, ಯಾಕಂದ್ರೆ ಪ್ರತಿ ವರ್ಷ ಈ ಉತ್ಸವವನ್ನ ಬಹಳ ಅಚ್ಚುಕಟ್ಟಾಗಿ ಏನು ವೆಂಕಟೇಶ್ ಮತ್ತೆ ಅವರ ತಂಡ ಪ್ರತಿ ವರ್ಷ ಯೋಜನೆ ಮಾಡ್ಕೊಂಡ್ ಬರ್ತಾ ಇದೆ. ಸೊ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ನಾನು ಇತ್ತೀಚೆಗೆ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಅವರು ಅಮೆರಿಕದಿಂದ ಒಬ್ಬ ಇಂಜಿನಿಯರ್ ಬಂದಿದ್ರು. ಆ ಇಂಜಿನಿಯರ್ ಮಾತಾಡ್ತಾ ಹೇಳಿದ್ರು, ನಾನು ಕೆಲಸ ಮಾಡ್ತಿರೋದು ಎಲ್ಲಿ ಅಂತಂದ್ರೆ ಇನ್ಫೋಸಿಸ್ ಕಂಪ್ನಿಯಲ್ಲಿ ಅಂತ. ಆ ಇನ್ಫೋಸಿಸ್ ಕಂಪ್ನಿ ಕಟ್ಟಿದ್ಯಾರ್ರಿ? ನಮ್ ತಾಲೂಕಿನ ಮಗ ನಾರಾಯಣ ಮೂರ್ತಿ ಅವರು. ಬಹಳ ಖುಷಿ ಆಗುತ್ತೆ, ಬಹಳ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಶಿಡ್ಲಘಟ್ಟ ತಾಲೂಕು ಅಂತಂದ್ರೆ ಅನೇಕ ಜನ ಮೇರು ವ್ಯಕ್ತಿಗಳು, ಮೇರು ವ್ಯಕ್ತಿತ್ವವನ್ನ ಉಳ್ಳಂತ ಜನ ಸಾಧನೆಗಳನ್ನ ಮಾಡಿ ಇಡೀ ಜಗತ್ತಿಗೆ ತೋರಿಸ್ಕೊಟ್ಟಂತದ್ದು. ಯಾಕಂದ್ರೆ ತಮಾಷೆ.
ವರ್ಷಕ್ಕೊಂದ್ಸಾರಿ ಗಣೇಶ ಬೀದಿ ಬೀದಿ ಇರ್ತಾ ಇರ್ತಾರೆ. ನಾನು ಎಲ್ಲಾರು ಹೇಳ್ತಾ ಇರ್ತಾರೆ, ಅಯ್ಯೋ ಇವ್ರಿಗೇನ್ ಕೆಲಸ ಇಲ್ಲಪ್ಪ ಅಂತ. ನಾನು ಹೇಳ್ತೀನಿ, ನೀನ್ ಮಾಡಪ್ಪ ಗೊತ್ತಾಗುತ್ತಾ ಕಷ್ಟ ಸುಖ ಅಂತ. ಅಂದ್ರೆ ಮಾಡೋರಿಗೆ ನಾವು ಎನ್ಕರೇಜ್ ಮಾಡ್ಬೇಕು.
ಮಾಡೋರ್ಗೆ ಎನ್ಕರೇಜ್ ಮಾಡ್ಬೇಕು ಯಾವತ್ತು. ಇವತ್ತು ಅವ್ರು ಕಷ್ಟ ಕಷ್ಟ ಬೀಳ್ತಾ ಇರಲ್ಲ, ಇವಾಗ ಒಂದು ತಿಂಗಳಿಂದ ಡ್ರೀಮ್ ತಗೊಳ್ಳೋದು ಇದು ಕನ್ಸ್ಕೊಂಡಿರ್ತಾರೆ ಇದ್ರೆ. ಹಂಗಾಗಿ ನಾವು ವೆಂಕಟೇಶ್ ತಂಡಕ್ಕೆ thanks ಹೇಳ್ತೀನಿ. ನಮಗೂ ಈ ಸ್ಟೇಜ್ ಮೇಲೆ ಕರೆದು ಒಂದು ಇದು ಮಾಡಿದಕ್ಕೆ, ಸೇವೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ.
ಸೋಮಣ್ಣವರು ವೇದಿಕೆ ಮೇಲೆ.
ಎಲ್ಲಾರು ಬರ್ಬೇಡ, ದಯವಿಟ್ಟು ಹಿಂದೆ ಹೋಗಿ. ಬನ್ನಿ, ಹಲೋ, ಸ್ಟೇಜ್ ಮೇಲೆ ಬನ್ನಿ.
ದಯಮಾಡಿ ಕುತ್ಕೊಳ್ಳಿ ಎಲ್ಲ.
ಎಲ್ಲವ ಆದಿಶಕ್ತಿ ದ್ರೌಪದಮ್ಮ ಕರಗ.
ದಯಮಾಡಿ ಎಲ್ಲ ಕುತ್ಕೊಳ್ಳಿ ತಾಯಿ, ದಯಮಾಡಿ ಎಲ್ಲ ಕುತ್ಕೊಳ್ಬೇಕಮ್ಮ, ದಯಮಾಡಿ ಕುತ್ಕೊಳ್ಳಿ, ಎಲ್ರಿಗೂ ಕಾಣಿಸ್ತದೆ ಅಮ್ಮ. ಎಲ್ಲ ದಯಮಾಡಿ ಕುತ್ಕೊಳ್ಳಿ, ವೇದಿಕೆಯ ಎಡಭಾಗ ದಯಮಾಡಿ ಕುತ್ಕೊಳ್ಳಿ ತಾಯಿ.